ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇರೋದು. ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಧಿಕ್ಕಾರವನ್ನು ಹೇಳಿಕ್ ಬಯಸ್ತಾ ಇದ್ದೀನಿ. ಬಹಳಷ್ಟು ಸರಳವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಮೊನ್ನೆ ನಡೆದಂತ ಪುಲ್ವಾಮಾ ಘಟನೆಯನ್ನು ಕೂಡ ಬಹಳಷ್ಟು ಸರಳವಾಗಿ ತೆಗೆದುಕೊಂಡ್ರು. ಪಾಕಿಸ್ತಾನದ ಬಗ್ಗೆ ಪ್ರೇ ಪ್ರೀತಿಯನ್ನು ಇಟ್ಟುಕೊಂಡು ಮಾತುಗಳನ್ನ ಆಡ್ತಾ ಇದ್ರು. ನೋಡಿದ್ರೆ ಇವರಿಗೆ ಹಿಂದೂಗಳ ಮೇಲೆ ಯಾವುದೇ ರೀತಿ ಇವರಿಗೆ ಪ್ರೀತಿ ಇಲ್ಲ, ಅವ್ರ ಮೇಲೆ ಯಾವುದೇ ರೀತಿ ರಕ್ಷಣೆ ಕೊಡ್ಬೇಕನ್ನುವಂಥವ್ರಲ್ಲ. ಪುಲ್ವಾಮಾ ಘಟನೆಯನ್ನೇ ಅಗದಿ ಸರಳವಾಗಿ ಹೇಳಿದಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಾಚಿಕೆಗೇಡ ಸಂಗತಿ. ಇವತ್ತು ಇಡೀ ರಾಜ್ಯ ಕನಿಕರ ಪಟ್ಟಿದೆ. ಎಲ್ಲಾ ಸಮುದಾಯದವರು ಆ ಘಟನೆಯನ್ನ ಕನಿಕರ ಪಟ್ಟಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಪಾಕಿಸ್ತಾನ ಮೇಲೆ ವಾರ ಆಗ್ಬೇಕು, ಉಗ್ರವಾದಿಗಳನ್ನ ಏನು ಪ್ರಚೋದನೆಗೊಳಿಸ್ತಾರಂತ ಪಾಕಿಸ್ತಾನಕ್ಕೆ ಇವತ್ತು ಬಾಂಬ್ ಹಾಕ್ರಿ, ಅದು ನಾಶ ಮಾಡ್ರಿ ಅನ್ನುವಂತ ಸಾಮಾನ್ಯ ಜನರು, ಸಾಮಾನ್ಯ ನಾಗರಿಕರು ಇವತ್ತು ಆ ಒಂದು ಹೇಳಿಕೆ ಕೊಡೋ ಸಂದರ್ಭದಲ್ಲಿ ಅದ್ರ ಮೇಲೆ ಯಾಕೆ ಯುದ್ಧ ಮಾಡಬೇಕು ಅಂತೇಳಿ ಬಹಳಷ್ಟು ಅಗದಿ ಹಗರವಾಗಿ ಮಾತಾಡುವಂತ ಒಬ್ಬ ದರಿದ್ರ ಮುಖ್ಯಮಂತ್ರಿಯನ್ನ ನಾವು ಪಡೆದಿದ್ದು ನಮ್ಮೆಲ್ಲ ದುರ್ದೈವ. ಇಂಥ ಒಂದು ಮನಸ್ಥಿತಿ ಇರುವಂತ ಮುಖ್ಯಮಂತ್ರಿಗಳ ಒಂದು ಆಡಳಿತದಲ್ಲಿ ಇವತ್ತು ಹಿಂದೂ ಕಾರ್ಯಕರ್ತರ ಬರ್ಬರವಾಗಿ ಹತ್ಯೆ ನಡೆದ ಸಂದರ್ಭದಲ್ಲಿ ಯಾರಿಗೂ ಕೂಡ ರಕ್ಷಣೆ ಇಲ್ಲ. ಇವತ್ತು ಗೋ ರಕ್ಷಣೆ ಮಾಡುವಂತ ರಕ್ಷಣೆ ಇಲ್ಲ. ಹಿಂದೂ ಸಂಘಟನೆ ಸಮಾಜವನ್ನ ಗಟ್ಟಿಗೊಳಿಸುವಂತ ಏನೊಂದು ಮುಖಂಡ ಮುಖಂಡರಿದಾರ, ಅವ್ರು ಯಾರು ಒಂದು ಏನು ಇವತ್ತು ಅವರಿಗೂ ಕೂಡ ರಕ್ಷಣೆಯನ್ನ ಈ ರಾಜ್ಯದಲ್ಲಿ ಸಿಗ್ತಾ ಇಲ್ಲ ಅನ್ನುವಂಥ ಈ ಸಂದರ್ಭದಲ್ಲಿ ನೇರವಾಗಿ ನಾನು ಸರ್ಕಾರದ ಮೇಲೆ ಆರೋಪ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಬರುವಂತ ದಿನಮಾನಗಳಲ್ಲಿ ಏನು ಯಾವ ರೀತಿ ಭಯೋತ್ಪಾದಕರು ಬಾರ್ಡರ್ದಲ್ಲಿ ಇಲ್ಲ, ಇಡೀ ದೇಶದಲ್ಲಿ ಭಯೋತ್ಪಾದಕರು ಹೊಕ್ಕೊಂಡಿದ್ದಾರೆ. ಮಾನಸಿಕವಾಗಿ ಆ ಒಂದು ಪಾಕಿಸ್ತಾನದ ಪ್ರೇಮವನ್ನು ಬೆಳೆಸುವಂತ ಪ್ರಯತ್ನವನ್ನ ಇಲ್ಲಿಯ ಜಿಹಾದಿಗಳು ಮಾಡ್ತಾ ಇದಾರೆ. ಇದು ಬಹಳಷ್ಟು ಆತಂಕಕಾರಿ ಅಂತದ್ದು. ಯಾಕಂದ್ರೆ ಬಾರ್ಡರ್ದಾಗ ಬಂದ್ರೆ ಅಲ್ಲಿ ಹೊಡೆದ್ ಹಾಕ್ತಾರ, ಇಲ್ಲಿ ಒಳಗೆ ಹೊತ್ಕೊಂಡ್ರೆ ನೀವು ಯಾರನ್ನ ತೊಡಗಿ ಹೊಡಿಬೇಕು. ಈ ರೀತಿ ಯಾವ ರೀತಿ ನಿನ್ನೆ ಆ ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಕೊಲೆ ಆಯ್ತು, ಅಲ್ಲಿ ಜಿಹಾದಿಗಳ ಮನೋಸ್ಥಿತಿ ಇದ್ದಂತವ್ರು ಮನೋಸ್ಥಿತಿ ಇದ್ದಂತವ್ರೆ ಈ ಕೊಲೆಗಳಿಗೆ ಕೈ ಹಾಕ್ತಾ ಇದಾರೆ.
ವಿಜಯಪುರ ಸತತವಾಗಿ ಎರಡು ವರ್ಷಗಳಿಂದ ಒಳ್ಳೆಯ ಶಿಕ್ಷಣ ಜೊತೆಗೆ ಮೈಂಡ್ ಫ್ರೀ ಆಕ್ಟಿವಿಟೀಸ್ಗಳ ಹಾಗೂ ಮಕ್ಕಳಿಗೆ ಅತ್ಯಂತ ಸರಳ ರೀತಿಯಲ್ಲಿ ತಿಳಿಯುವ ಹಾಗೆ ಶಿಕ್ಷಣವನ್ನು ಕೊಡುವುದರಲ್ಲಿ ನಾವು ಯಶಸ್ಸನ್ನು ಕಂಡಿದ್ದೇವೆ.
ಅಂತೂ ಇತ್ತು ಮಂಗಳೂರು, ನಾಳೆ Bijapur, ಇಡೀ ದೇಶ ವ್ಯಾಪಿಸುವಂತ ಒಂದು ಸಂದರ್ಭದಲ್ಲಿ ಇವತ್ತು ನಾನು ಸರ್ಕಾರಕ್ಕೆ ಒಂದು ಸಲಹೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಅತ್ಯಂತ ಎಕ್ಸ್ಪೀರಿಯನ್ಸ್ ಹೊಂದಿರುವಂತಹ ಹಾಗೂ ಮೃದು ಸ್ವಭಾವದ ಟೀಚರ್ಗಳನ್ನು ಹೊಂದಿರುತ್ತೇವೆ.
ನೀವು ಎಲ್ಲೆಲ್ಲಿ ಮನಸ್ಥಿತಿ ಇರುವಂತ ಯುವಕರು ಅದಾರ, ಯಾರ್ಯಾರು ಇದಕ್ಕೆ ಪ್ರಚೋದನೆ ಕೊಡ್ತಾ ಇದಾರೆ, ಅಂತಾರಾಷ್ಟ್ರೀಯ ಇರ್ಬೋದು, ದೇಶದಲ್ಲಿ ಇರ್ಬೋದು, ಅವ್ರನ್ನೆಲ್ಲರೂ ಕೂಡ ಇವತ್ತು ಹುಡುಕಿ ಅವ್ರ ಮಟ್ಟ ಹಾಕ್ಬೇಕು. ಯಾರ್ಯಾರಾದ್ರೂ ಅವ್ರನ್ನ ಗಡಿಪಾರು ಮಾಡ್ಬೇಕು. ಎಲ್ಲೆಲ್ಲಿ ಇಂಥ ಕುಚೋದ್ಯಗಳನ್ನ ಏನ್ ಜನರು ಹಿಂದೂ ಕಾರ್ಯಕರ್ತನ ಕಗ್ಗೊಲೆ ಮಾಡ್ಲಿಕ್ಕೆ ಪ್ರಚೋದನೆ ಕೊಡ್ತಾ ಇದಾರೆ. ಯಾಕಂದ್ರೆ ಇಲ್ಲಿ ಜನರನ್ನೇ ಭಯೋತ್ಪಾದಕರಾಗಿ ಸೃಷ್ಟಿ ಮಾಡುವಂತ ಪ್ರಯತ್ನವನ್ನ ಇಲ್ಲಿ ಕೆಲವೊಂದು ಮತಾಂಧ ವ್ಯಕ್ತಿಗಳು ಮಾಡ್ತಾ ಇದಾರೆ. ಕೆಲವೊಂದು ಮತಾಂಧ ಧಾರ್ಮಿಕ ವ್ಯಕ್ತಿಗಳು ಮಾಡ್ತಾ ಇರೋದನ್ನ ಅವರು ಸದೆ ಬಡಿಬೇಕು. ಅವಾಗ ಮಾತ್ರ ಇಂಥ ಕೊಲೆ ನಿಲ್ಲಕ್ಕೆ ಸಾಧ್ಯದ. ಆ ಕಾರ್ಯ ಬಹುತೇಕ ಸಿದ್ದರಾಮಯ್ಯ ಮಾಡ್ತಾರಂತ ವಿಶ್ವಾಸ ನಮ್ಗಿಲ್ಲ. ಅದಕ್ಕೆ ನಾವು ಕುರ್ಚಿ ಬಿಟ್ಟು ತೊಲಗಬೇಕು. ಕುರ್ಚಿ ಬಿಟ್ಟು ತೊಲಗಿದ್ರೆ ಇವತ್ತು ಏನಾದ್ರೂ ಇವತ್ತು ದಿಟ್ಟವಾದಂತ ಭಾರತೀಯ ಜನತಾ ಪಕ್ಷದಲ್ಲಿ ಏನು ನರೇಂದ್ರ ಮೋದಿ ಅವರು ಇದಾರ, ಆ ರೀತಿ ಇವತ್ತು ಆಡಳಿತ ಬಂದ್ರೆ ಮಾತ್ರ ಆ ರೀತಿ ಏನು ಜನರನ್ನ ಅವ್ರನ್ನ ಗಡಿಪಾರು ಮಾಡಕ್ ಸಾಧ್ಯ ಆಗ್ತದೆ. ಅವ್ರೆಲ್ಲೂ ಗಡಿಪಾರು ಮಾಡಬೇಕು. ಇವತ್ತು ನಮ್ಮ ಅಂತರಿಕ ಜಾಲ ವ್ಯವಸ್ಥೆ ಸಂಪೂರ್ಣ ಹಾಳಾಗಿ ಹೋಗಿದೆ. ನಮ್ಮದೇನು ಈ ಗೃಹ ಇಲಾಖೆಗೆ ಸಂಬಂಧಪಟ್ಟಂತ ಏನ್ ಮಾಹಿತಿ ತಗೋತಾರಲ್ಲ, ಗುಪ್ತಚರ ಗುಪ್ತಚರ ಸಂಪೂರ್ಣ ಹಾಳಾಗಿ ಹೋಗಿದೆ. ಎಲ್ಲಿ ಹಗಲತ್ತೆ ಹಾಡು ಹಗಲೇ ಇವತ್ತು ಕೊಲೆಗಳು ಹಿಂದೂ ಕಾರ್ಯಕರ್ತರಿಗೆ ಅಟ್ಟಾಡಿಸ್ಕೊಂಡು ಗಾಡಿ ನಿಲ್ಲಿಸಿ ಇವತ್ತು ಬರ್ಬರವಾಗಿ ಹತ್ಯೆ ಮಾಡುವಂತ ಏನು ನಡೀತಾ ಇದೆ. ಅದ್ರವ್ರಿಗೆ ಯಾವುದೇ ಭಯ ಇಲ್ಲ. ನಾವು ಒಳಗೆ ಹೋದ್ರೆ ಹೊರಗೆ ಬರ್ತೀವಿ, ನಮ್ಗೆ ಯಾರು ಹಿಡಿಯಂಗಿಲ್ಲ, ನಮ್ಗೇನು ಮಾಡಂಗಿಲ್ಲ ಅನ್ನುವಂತ ಮನಸ್ಥಿತಿ ಇಲ್ಲಿಯ ಒಂದೇನು ಮತಾಂಧ ನಮ್ಮ ಹಿಂದೂ ಮುಸ್ಲಿಂ ಯುವಕರಲ್ಲಿ ಎಲ್ಲಿ ಬಂದಿದೆ. ಆ ಧೈರ್ಯ ಬರ್ಬೇಕಂದ್ರೆ ಸರ್ಕಾರದ ಯಾರಾದ್ರೂ ನಮ್ಮ ರಕ್ಷಣೆ ಮಾಡುವಂತ ಅವ್ರ ವಿಶ್ವಾಸ ಇರೋದ್ರಿಂದ ಈ ರೀತಿ ಹತ್ಯೆಗಳು ನಡೀತಾ ಇದಾವೆ. ಇದು ನಿಲ್ಬೇಕು. ನಿಲ್ಬೇಕು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇಲ್ಲಿಂದ ತೊಲಗಬೇಕು. ಎಲ್ಲೆಲ್ಲಿ ಕಾಂಗ್ರೆಸ್ ಯಾವಾಗ ಯಾವಾಗ ಏನು ಇದಾಗ್ತಿರ್ತದ ಅವಾಗ ಬರ್ಬರ ಹತ್ಯೆಗಳು ಹಿಂದೂ ಕಾರ್ಯಕರ್ತರು ಹೆಚ್ಚು ಆಗಿದ್ದು ನಾವು ಇವತ್ತು ನೋಡಿದ್ದೇವೆ ಇತಿಹಾಸದಲ್ಲಿ. ನಾನು ಇನ್ನೊಮ್ಮೆ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀನಿ, ನಿಮ್ಮ ಏನು ಈ ಪೊಲೀಸ್ ವ್ಯವಸ್ಥೆ ಸರಿಯಾದಂತ ಬಂದೋಬಸ್ತು ಯಥೋಚಿತವಾಗಿ ಕೊಲೆಗಡಕರು ಹಲವಾರು ಪ್ರಕರಣಗಳಿರ್ತಂದ್ರೆ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಅದರಲ್ಲಿ ಹಿಂದೂ ಕಾರ್ಯಕರ್ತ ಕೊಲೆ ಮಾಡುವಂತವ್ರಿಗೆ ಯಾವುದೇ ಭಯ ಇಲ್ಲ. ಇಲ್ಲಿ ಗೋಹತ್ಯೆ ರಕ್ಷಣೆ ಮಾಡೋರಿಗೆ, ಅವ್ರ ಮೇಲೆ ಹಲ್ಲೆ ಮಾಡುವಂತವ್ರಿಗೆ ಕೂಡ ಇವತ್ತು ಭಯ ಇಲ್ಲ. ಅದನ್ನ ನೀವು ಸಂಪೂರ್ಣವಾಗಿ ನಾಶ ಆಗ್ಬೇಕು. ಯಾರ್ಯಾರಾದ್ರೂ ಹುಡುಕ ಹುಡುಕಿ ಅವ್ರಿಗೆ ದೇಶದಿಂದನೇ ಗಡಿಪಾರು ಮಾಡುವಂತ ಕೆಲಸ ಮಾಡಿದ್ರೆ ಇಲ್ಲಿಯವ್ರ ಭಯ ಹುಡ್ತದ. ಆಮೇಲೆ ಪಾಕಿಸ್ತಾನದ ನಾಲ್ಕು ಮಂದಿ ಗುಂಡು ಹಾಕಿ ಹೋದವರು ಹುಡುಕಾಡ್ಕೋತ ಹೋಗ್ತೀನಿ ಆಗಂಗಿಲ್ಲ. ಇಲ್ಲಿ ಅಂತ ಮನಸ್ಥಿತಿ ಇರೋರು ನಮ್ಮ ದೇಶದಲ್ಲಿ ಬಹಳಷ್ಟು ಜನ ಇದಾರೆ. ಅವ್ರನ್ನ ಬಂಧಿಸಿ ಅವ್ರನ್ನ ಹೊರಗೆ ಹಾಕುವಂಥದ್ದು ಅಂತ ಒಂದು ಏನು ಸಂಘಟನೆ ಜೊತೆ ಮಾಡುವಂತ ವ್ಯಕ್ತಿಗಳನ್ನ ಇವತ್ತು ಹುಡುಕಿ ಅವ್ರನ್ನ ಶಿಕ್ಷಿಸಬೇಕು, ಗಲ್ಲಿಗೇರಿಸಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ ಭಾರತೀಯ ಜನತಾ ಪಕ್ಷ Bijapur ಜಿಲ್ಲೆಯಿಂದ ಈಗಾಗಲೇ ಬೆಳ್ಳೂರು ಹೇಳಿದಾಗೆ ಪರಿಹಾರವನ್ನ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಪರಿಹಾರವನ್ನ ಈ ಒಂದು ಜಿಲ್ಲಾ ಘಟಕದಿಂದ ಆ ಕುಟುಂಬಕ್ಕೆ ನಾವು ಸಲ್ಲಿಸುವಂತರಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಇನ್ನೊಮ್ಮೆ ಘಟನೆಯನ್ನ ಸಂಪೂರ್ಣವಾಗಿ ಖಂಡಿಸಿ ಮಾತು.
ಕಾಂಗ್ರೆಸ್ ಜನತಾ ಪಾರ್ಟಿ ಮತ್ತು ಪ್ರತಿ ಹಿಂದೂಗಳು ಕೂಡ ಇದನ್ನ ಸುಮ್ಮನೆ ಬಿಡುವುದಿಲ್ಲ ಅಂತಕ್ಕಂಥ ಮಾತನ್ನ Bijapur ಬಂಧುಗಳಿದಾರೆ ತಿಳ್ಕೋಬೇಕಾಗಿತ್ತವಲ್ಲ. ಹಿಂದೂಗಳು ಯಾರು ಹೇಳಿ ಅಲ್ಲ, ಕೈ ಸತ್ತವರಲ್ಲ. ಛತ್ರಪತಿ ಶಿವಾಜಿ ಮಹಾರಾಜ ಶೂರರ ವೀರರ, ಅಣ ಪ್ರತಾಪದ ಶೂರರ ವೀರರ ರಕ್ತ ಇಲ್ಲ ಹರಿಯಾಕ ಧರ್ಮಕ್ಕೆ ಹಾನಿ ಮಾಡೋರಲ್ಲ, ಮಾಡೋರಲ್ಲ. ಹಂಗ ತಿಳ್ಕೊಂಡ ನಮ್ಮ ಸ್ಥಾನತೆಯನ್ನ ದುರುಪಯೋಗ ಮಾಡ್ಕೊಳಕ್ ಹೋಗಿ ಮುಖ್ಯಮಂತ್ರಿ ಇರ್ಬೋದು, ಗೃಹ ಮಂತ್ರಿ ಇರ್ಬೋದು, ಆಟ ಆಡ್ದಂಗ ಆಡಕ್ ಹೋಗ್ಬೇಡ್ರಿ ನೀವೆಲ್ಲ. ಅದನ್ನ ಶಾಶ್ವತ ಇರುವಂತ ಹತ್ಯೆ ಅಂದ್ರೆ ಸುಮ್ಮನೆ ಆರುದಿಲ್ಲ, ಅದು ನಿಮ್ಮನ್ನು ಸುಟ್ಕೊಂಡು ಹೋಗತ್ತೆ. ಅದು ವಿಚಾರ ಮಾಡ್ರಿ ನೀವೆಲ್ಲ. ಅದಕ್ಕಾಗಿ Bijapur ಪ್ರತಿಭಟನೆ ಮುಖಾಂತರವಾಗಿ ಸುಹಾಸ್ ಶೆಟ್ಟಿ ಆಗಿರ್ತಕ್ಕಂಥ ಯುವಕನ ಬರ್ಬರ ಕೊಲೆಯನ್ನ ತೀವ್ರವಾಗಿ ಖಂಡನೆ ಮಾಡ್ತೀವಿ ಮತ್ತು ಆ ಕುಟುಂಬಕ್ಕಾಗಿರ್ತಕ್ಕಂಥ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ನಮ್ಮ ಜಿಲ್ಲೆಯಿಂದ ಸಹಾಯಧನ ಕಳಿಸೋದು.
ಎರಡು ಲಕ್ಷ ಐದು ಲಕ್ಷ ನಮ್ಮ ಜಿಲ್ಲೆಯಿಂದ, Bijapur ಜಿಲ್ಲೆಯ ಘಟಕದಿಂದ ಒಂದು ರೂಪಾಯಿ ಕೊಡ್ಬೋದು, ಎರಡು ರೂಪಾಯಿ ಕೊಡ್ಬೋದು, ಹತ್ತು ಸಾವಿರ ಕೊಡ್ಬೋದು, ಐದು ಸಾವಿರ ಕೊಡ್ಬೋದು, ಅನ್ನನ್ನು ಸೇರಿ ಸುಮಾರು ಎರಡೂವರೆ ಲಕ್ಷ ರೂಪಾಯಿಗಳನ್ನ ಒಂದು ವಾರದಲ್ಲಿ ಕೂಡಿಸಿ ಅವ್ರ ಕುಟುಂಬ ಕೊಡುವಂತ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತೀವಿ. ಅದಕ್ಕೆ
ಗುಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡಕ ಸರ್ಕಾರಕ್ಕೆ, ಗುಂಡಾಗಳನ್ನು ಬಿಟ್ಟು ಹಿಂದೂಗಳ ಕಾರ್ಯಕರ್ತರನ್ನು ಕೊಲೆಗಳು ಮಾಡಿಸ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಹಿಂದೂ ಕಾರ್ಯಕರ್ತರನ್ನು ಕೊಲೆ ಮಾಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ಗುಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಹತ್ಯೆಯನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆ ವತಿಯಿಂದ ಅಪ್ಪಸಾಹೇಬ್ ಪಟ್ಟಣಶೆಟ್ಟಿ ಅವರು ತಮ್ಮೆಲ್ಲರ ಬಗ್ಗೆ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿಯಾಗಿ ಹಿರಿಯರು ಹಿರಿಯರು ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಎಸ್ ಕೆ ಬಳ್ಳೇಗೌಡನವರು ಹತ್ಯೆ ಖಂಡಿಸಿ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ.
ಭಾರತ್ ಮಾತಾ ಕಿ. ಮಂಗಳೂರಿನ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಮಾಡಿರ್ತಕ್ಕಂಥ ಮುಸ್ಲಿಂ ಕೊಲೆಗಡಕರಿಗೆ, ಕೊಲೆಗಡಕ ಕುಮ್ಮಕ್ಕು ಕೊಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಕಾರ್ಯಕರ್ತರ ಕೊಲೆ ಮಾಡ್ತಕ್ಕಂಥ ಮುಸ್ಲಿಂ ಗೂಂಡಾಗಳಿಗೆ, ಮುಸ್ಲಿಂ ಗೂಂಡಾಗಳಿಗೆ, ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಕಾರ್ಯಕರ್ತರ ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ.